ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿರುವ ಲಲಿತ್ ಕ್ಯಾಸಲ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನ ವಿದ್ಯಾರ್ಥಿಗಳು ಈ ಬಾರಿ ಅಮೋಘ ಸಾಧನೆಯನ್ನು ಮಾಡಿದ್ದು, ಈ ಸಂಸ್ಥೆಯ CBSE ವಿಭಾಗದಲ್ಲಿ ಹಲವು ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿದ್ದಾರೆ. ಲಲಿತ್ ಕ್ಯಾಸಲ್ ಇಂಟರ್ನ್ಯಾಷನಲ್ ಸ್ಕೂಲ್ನ CBSE 10ನೇ ತರಗತಿಯ ಮಾಹಿ ಸಿಂಗ್ 92%, ಸಾಯಿರಾಮ್ 85%, ವೈಷ್ಣವಿ 83%, ಪ್ರಣವ್ ಪಿ ದೇಶಪಾಂಡೆ 81%, ಜಯೇಶ್ ಭಂಡಾರಿ 80% ಪಡೆದು ಅತ್ಯುತ್ತಮ ಶ್ರೇಣಿಯಲ್ಲಿ ಅಂಕಗಳನ್ನು ಗಳಿಸಿ ಸಂಸ್ಥೆಗೆ ಗೌರವವನ್ನು ತಂದುಕೊಟ್ಟಿದ್ದಾರೆ. ಈ ಎಲ್ಲ ಸಾಧಕರಿಗೆ ಸಂಸ್ಥೆಯ ಅಧ್ಯಕ್ಷರು ಮತ್ತು ನಿರ್ದೇಶಕರಾದ ಡಾಕ್ಟರ್ BA Kalashankar ಮತ್ತು ಪ್ರಾಂಶುಪಾಲರು ಹಾಗೆಯೇ ಶಿಕ್ಷಕ ವೃಂದದವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ತಮ್ಮ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಡಾಕ್ಟರ್ BA Kalashankar ಅವರ ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳ ಉತ್ತಮ ಭವಿಷ್ಯ ರೂಪಿಸುವಲ್ಲಿ ಈ ಸಂಸ್ಥೆಯು ಯಶಸ್ವಿಯಾಗಿ ಮುನ್ನಡೆಯುತ್ತಿದೆ.
ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ BA Kalashankar, ಅಧ್ಯಕ್ಷರು ಮತ್ತು ಈ ಶಾಲೆ ನಿರ್ದೇಶಕರು. ಶಾಲೆ ನಮ್ಮ ಲಲಿತ್ ಕ್ಯಾಸಲ್ ಇಂಟರ್ನ್ಯಾಷನಲ್ ಶಾಲೆ ಶುರುವಾಗಿದ್ದು ಒಂದು ಚಿಕ್ಕ ಪ್ರೀ ಸ್ಕೂಲ್ ಅಂತ 2013ರಲ್ಲಿ. ಒಂದು ಬೆಂಗಳೂರಲ್ಲಿ ಏನಪ್ಪ ಶಾಲೆಗಳ ಒಂದು ರೀತಿ, ಈಗ ನಾವು ವೈಟ್ ಫೀಲ್ಡ್ ಸೈಡ್ ನೋಡಿದಾಗ ಶಾಲೆಗಳು ಯಾವ ರೀತಿ ಇತ್ತು ಅನ್ನೋದು ನನಗೊಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ಯಾಕೆ ನಾನು ಫಾರಿನಲ್ಲಿದ್ದೆ. ಲಂಡನ್ನಿಂದ ವಾಪಸ್ ಬಂದಾಗ ನನ್ನ ಮಗನಿಗೆ ಒಂದು ಶಾಲೆ ನೋಡ್ತಾ ಇದ್ದೆ, ಯಾವ ಥರ ಇದೆ ಶಾಲೆ ಸೇರಿಸ್ಬೋದು ಅಂತ. ಆವಾಗ ನಮಗನ್ಸಿದ್ದು ಶಾಲೆ ತುಂಬ ಕಮರ್ಷಿಯಲ್ ಆಗಿದೆ ಬೆಂಗಳೂರಲ್ಲಿ, ಒಂದು ಅಫೋರ್ಡೆಬಲ್ ಫೀಸಲ್ಲಿ ಒಂದು ಚಿಕ್ಕದೊಂದು ಪ್ರೀ ಸ್ಕೂಲ್ ಶುರು ಮಾಡ್ಬೇಕಂದ್ಬಿಟ್ಟು ಒಂದು 2013ರಲ್ಲಿ ಒಂದು 2000 ಸ್ಕ್ವೇರ್ ಫೀಟಲ್ಲಿ ಒಂದು ಚಿಕ್ಕ ಶಾಲೆ ಮಾಡಿದ್ರಿ. 2013, 14, 15 ಒಂದು ನಮ್ಮ ಒಂದು ಶಾಲೆಯ ಒಂದು ಬುನಾದಿ ಅಂತ ಹೇಳ್ಬೋದು. ಅಂದರೆ ಒಂದು ನಾವೇನು ಹೇಳ್ತೀವಿ, ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಒಂದು ಫೌಂಡೇಶನ್ ಅಂತ ಹೇಳ್ತೀವಿ. ಆ ಥರ ಒಂದು 3 ವರ್ಷ ನಮ್ಮ ಶಾಲೆನ ಪ್ರೀ ಸ್ಕೂಲಾಗಿ ಶುರು ಮಾಡಿ 2014ರಲ್ಲಿ ನಾನು ಲಂಡನ್ಗೆ ಹೋಗಿದ್ದೆ. ಲಂಡನ್ನಲ್ಲಿ ಒಂದು ಸುಮಾರು ಒಂದು 40 ಸ್ಕೂಲ್ ವಿಸಿಟ್ ಮಾಡಿದೆ. ಅಂದರೆ ಶಾಲೆ ಹೇಗಿರುತ್ತೆ, ನಾವು ಹೇಳ್ತೀವಿ foreign culture is good, foreign education is good ಅಂತ. ನನ್ನ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಏನಪ್ಪ ಅಂದರೆ, ನಮ್ಮ ಪ್ರೈಮರಿ ಎಜುಕೇಷನ್ ನಮ್ಮ ದೇಶದ ಥರ ಯಾವ ದೇಶದಲ್ಲೂ ಇಲ್ಲ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ಯಾಕೆ ನಾನು ಲಂಡನ್ನಲ್ಲಿದ್ದೆ, ನೆದರ್ಲ್ಯಾಂಡು, ತುಂಬ ಸೌತ್ ಕೊರಿಯಾಗೆ ಹೋಗಿದ್ದೆ. ಲಂಡನ್ನಲ್ಲಿ ಮ್ಯಾಂಚೆಸ್ಟರ್, ಲಿವರ್ಪೂಲ್, ಸ್ಕಾಟ್ಲ್ಯಾಂಡ್ ಸುಮಾರು ಪ್ಲೇಸಸ್ ವಿಸಿಟ್ ಮಾಡಿ ಒಂದು 40-42 ಸ್ಕೂಲ್ ವಿಸಿಟ್ ಮಾಡಿ ಅಲ್ಲಿ ಹೇಗಪ್ಪ ಅಂದರೆ ಒಂದು EYFS ಅಂತ, ಅರ್ಲಿ ಇಯರ್ ಫೌಂಡೇಶನ್ ಸ್ಟೇಜ್ ಅಂತ ಒಂದು ಚಿಕ್ಕ ಮಕ್ಕಳಿಗೆ ಅವ್ರದ್ದೇ ಒಂದು ಕರಿಕ್ಯುಲಮ್ ಇದೆ. ನಾವು ಹೇಗಿಲ್ಲಿ pre school, Montessori, play learning, playway methods ಮತ್ತು ಈಗ CBSE, ICSE ಈ ಥರ ಬೋರ್ಡ್ ಹೇಗಿದೆ, ಆ ಥರ ಡಿಫ್ರೆಂಟ್ ಬೋರ್ಡ್ಸ್ ಇದೆ ಅಲ್ಲಿ. ಸೊ ನಮಗಲ್ಲಿ ಬಂದಾದಮೇಲೆ 2014ರಲ್ಲಿ ಫಸ್ಟ್ ಸ್ಕೂಲಿನ RR ನಗರದಲ್ಲಿ, ರಾಜರಾಜೇಶ್ವರಿ ನಗರದಲ್ಲಿ ಮೊದಲನೇ ಶಾಲೆ ನಮ್ಮ ಪ್ರೀ ಸ್ಕೂಲ್ ಅನ್ನ ಹೇಳ್ತಾ ಇರೋದು. 2014ರಲ್ಲಿ ಲಂಡನ್ನಿಂದ ಒಬ್ಬ ಪ್ರಿನ್ಸಿಪಲ್ನ ನಾವು ಅವ್ರ ವೀಸಾ, ಏರ್ ಟಿಕೆಟು, ಇಲ್ಲಿ ದಿ ಕ್ಲಬ್ಬಲ್ಲಿ ಒಂದು ತಿಂಗಳು ಇದ್ದು ನಮ್ಮ ಟೀಚರ್ಸ್ಗೆಲ್ಲ ಟ್ರೈನಿಂಗ್ ಕೊಟ್ಟು ಬ್ರಿಟಿಷ್ ಕರಿಕ್ಯುಲಮ್ನ ಮೊದಲು ಶಾಲೆ ರಾಜರಾಜೇಶ್ವರಿ ಇಂಪ್ಲಿಮೆಂಟ್ ಮಾಡಿದ್ದು. ಅಂದರೆ ಮಾಡಿಸಿ ಫಾಲೋ ಮಾಡಿ ಪ್ರಾಕ್ಟಿಕಲ್ ಇಂಪ್ಲಿಮೆಂಟೇಷನ್ ಅಂತ ಹೇಳ್ತೀವಿ. ಯಾಕಂದ್ರೆ ಬೋರ್ಡ್ ಹಾಕಿ ನಾನು ಲಂಡನ್ ಸ್ಕೂಲ್ ಅಂತ ಹಾಕೋಬೋದು. ನಾವು ಅಫೋರ್ಡೆಬಲ್ 30,000 ಫೀಸಲ್ಲಿ ಅವತ್ತು ಪ್ರೀ ಸ್ಕೂಲ್ ಶುರು ಮಾಡಿದ್ರೆ 26, 28, 30,000 LKG, Montessori LKG, UKGಗೆ ಈ ಫೀಸಲ್ಲಿ ಶಾಲೆ ಶುರು ಮಾಡಿದಾಗ ಒಂದು ನಮಗೇನಪ್ಪ ಅಂದರೆ ಮಾಡೋ ಉದ್ದೇಶ ಸರಿ ಇರಬೇಕು. ನಾನು ಯಾವಾಗಲೂ ಹೇಳೋದಂದರೆ ಉದ್ದೇಶ ಸರಿ ಇದ್ದರೆ ಅದು ಕಾರ್ಯ ಹಾಗೆ ಆಗುತ್ತಂತ, ದೇವರ ಆಶೀರ್ವಾದ ಇದ್ದೇ ಇರುತ್ತೆ. ಮಕ್ಕಳಿಂದ ಶುರುವಾದಾಗ ಕಷ್ಟಗಳು ಮತ್ತು ಉದ್ದೇಶ ಮತ್ತು ಕಮಿಟ್ಮೆಂಟ್ಸು ಮತ್ತು ನಮಗೆಲ್ಲ ಒಂದು ಸಂತೋಷ ಏನಪ್ಪ ಅಂದರೆ ನಮ್ಮ ಜೊತೆ ನಿಂತಿದ್ದು ನಮ್ಮ ಸಂಸ್ಥೆಯ ಸಿಬ್ಬಂದಿಗಳು ಮತ್ತು ಪೋಷಕರು. ಇವರು ಎರಡು ಪಿಲ್ಲರ್ಗಳು ನಮ್ಮ ಜೊತೆ ಮ್ಯಾನೇಜ್ಮೆಂಟ್, ಒಂದು 3 pillars of the organisation ಅಂತ ಹೇಳ್ತೀವಲ್ಲ, ಆ ಥರ ಒಂದು ಮೂರು ಅಂಗಗಳು ಸೇರಿ ಒಂದು ಸಂಸ್ಥೆ ಕಟ್ಟಿದ್ದೀವಿ ಇವತ್ತು. ನಾನೊಬ್ಬನೇ ಮಾಡಿದಂತಲ್ಲ. ಇವತ್ತು ಸಂತೋಷ ಏನಪ್ಪ ಅಂದರೆ ನಾವು ಶುರು ಮಾಡಿದ್ದು ಎರಡು ಮಕ್ಕಳು, ಇವತ್ತು 24-25 ಅಕಾಡೆಮಿಕ್ ಇಯರ್ ಅಂದರೆ ನಮ್ಮ ಶೈಕ್ಷಣಿಕ ವರ್ಷ. ನನಗೊಂದು ಸಂತೋಷ, ನಾನು if I go back and revisit my past days of 15-12 years of journey, ನಾವು ನಿಜವಾಗ್ಲೂ ಉದ್ದೇಶ ರೀಚ್ ಆಗಿದ್ದೀವ, ನಾವು ಅದನ್ನು ದಡ ಸೇರ್ತೀವಿ ಅಂತಾರಲ್ಲ, ಆ ಥರ ಮಾಡಿದ್ದೀವಿ ಅನ್ನೋದಕ್ಕೆ ನಮ್ಮ ಮಕ್ಕಳೇ ಸಾಕ್ಷಿ. 2000 ಫಸ್ಟ್ ಬ್ಯಾಚ್ ಬಂದಾಗ ಒಂದು 10-11 ಮಕ್ಕಳಿದ್ದರು. ನಾವು ಅಂದ್ಕೊಳ್ತಾಯಿದ್ರಿ 10ನೇ ಕ್ಲಾಸ್ ಮಕ್ಕಳಿಗೆ ಎಲ್ಲ ಟೀಚರ್ಸ್ ಕೊಡಬೇಕು, ಈಗ maths, science, social, Kannada, English, Hindi ಎಲ್ಲ ಟೀಚರ್ಸ್ ಕೊಟ್ಟು ಮತ್ತು ಅವ್ರಿಗೆ ವರ್ಕ್ಶಾಪ್ಸ್ ಕಂಡಕ್ಟ್ ಮಾಡಿ, ರಿಸೋರ್ಸ್ ಕ್ಲಾಸಸ್ ಮಾಡಿ, ರೆಮಿಡಿಯಲ್ ಕ್ಲಾಸಸ್ಸು, ಸ್ಪೆಷಲ್ ಕ್ಲಾಸಸ್ಸು ಅಂದರೆ ಏನೆಲ್ಲ ಬೇಕು ಮಕ್ಕಳಿಗೆ. ಯಾಕಂದರೆ ಒಂದು ಮಕ್ಕಳಿರಲಿ, 10 ಇರಲಿ, 100 ಮಕ್ಕಳಿರಲಿ, ಎಲ್ಲ ಮಕ್ಕಳಿಗೆ ಒಂದೇ ಎಜುಕೇಷನ್ ಕೊಡಬೇಕು, ಇದು ನಮ್ಮ ಉದ್ದೇಶ. ಸೊ ಫಸ್ಟ್ ಬ್ಯಾಚ್ ಮುಗಿದಾಗಲೂ 100% ಎಲ್ಲ ನಮಗೊಂದು 3 ಬ್ಯಾಚ್ ಮುಗಿದಿದೆ, ಎಲ್ಲ ಮಕ್ಕಳು 100% ರಿಸಲ್ಟ್ ತೊಗೊಂಡ್ರು. ಮತ್ತು ಈ ಬ್ಯಾಚಲ್ಲಿ ನನಗೆ ಒಂದು ಏನಪ್ಪ ಅಂದರೆ ಈ ನಮ್ಮ ಒಂದು journey, the way we are travelling in our education, ಅಂದರೆ ನಮ್ಮ ಉದ್ದೇಶ ಮತ್ತು ನಮ್ಮ ಶಾಲೆಯ ಒಂದು ಪ್ರಾರಂಭದಿಂದ ಇವತ್ತು ಈಗ ಬಂದಿದೆ, ನಡೆದು ಬಂದಿದ್ದ ದಾರಿ ನೋಡಿದಾಗ ಇವತ್ತು 93% ನಮ್ಮ ಹೈಯೆಸ್ಟ್ ಪರ್ಸೆಂಟೇಜ್ ಬಂದು ಹುಡುಗಿ ತೆಗೆದಿದ್ದಾರೆ, ಮಾಹಿ ಸಿಂಗ್ ಅಂತ. ನಮ್ಮ ಎಲ್ಲ ಆಡಳಿತ ವರ್ಗದ ಪರವಾಗಿ ಮತ್ತು ಪ್ರಾಂಶುಪಾಲರು, HM ಮತ್ತೆಲ್ಲ ಸಿಬ್ಬಂದಿ ವರ್ಗ, ಟೀಚರ್ಸು ಮತ್ತು ಪೋಷಕರ ಪರವಾಗಿ ಆ ನಮ್ಮ ಸ್ಟೂಡೆಂಟ್ಗೆ we are all wishing her to bright future, bright career. ಅದ್ರ ಥರ ಎಲ್ಲ ಮಕ್ಕಳು ಟಾಪ್ 5 ಸ್ಟೂಡೆಂಟ್ಸ್ ಇದ್ದಾರೆ, ಎಲ್ಲ 85 ಅಬೋವ್ ಇದ್ದಾರೆ. ಆ್ಯಂಡ್ ಡಿಸ್ಟಿಂಕ್ಷನ್ ಫಸ್ಟ್ ಕ್ಲಾಸ್ ಒಂದು 15-20 ಸ್ಟೂಡೆಂಟ್ಸ್ ಬಂದಿದ್ದಾರೆ. ಎಲ್ಲ ನನಗೆ ಅನಿಸುತ್ತೆ ಒಂದು ನಮ್ಮ ಎಜುಕೇಷನ್ ಸಿಸ್ಟಮಲ್ಲಿ ಒಳ್ಳೆಯ ಉದ್ದೇಶದಲ್ಲಿ ಮಾಡಿದಾಗ ಮಕ್ಕಳು ಒಳ್ಳೆ ಭವಿಷ್ಯ ಕಟ್ಕೊಡ್ಬೋದು ಅನ್ನೋದು ನಮ್ಮ ಶಾಲೆಯಲ್ಲಿ ನಾವು ಮಾಡ್ತಾಯಿದ್ದೀವಿ. ಮಕ್ಕಳು ಸರ್ ಒಂದು ಇದೆಲ್ಲದ್ರ ಜೊತೆ ಏನು ಬೇಕಪ್ಪ ನಾವು ನೋಡಿದಾಗ ನಮ್ಮ ಸಂಸ್ಕಾರ ಬೇಕು, ನಮ್ಮ ಸಂಸ್ಕೃತಿ ಮತ್ತು ಸಂಸ್ಕಾರ ಮತ್ತು ಅವರ ಒಂದು ನಯ ವಿನಯತೆ. ಯಾಕಂದರೆ ವಿದ್ಯೆಗೆ ವಿನಯವೇ ಭೂಷಣ ಅನ್ನೋಂಗೆ ನಮ್ಮ ಮಕ್ಕಳು ನೀವು ಯಾರು ಬೇಕಾದ್ರೆ ಕೇಳಿ ನೋಡಿ, ಯಾರೇ ಪೋಷಕರು ಹೇಳಿದ್ರೆ RR ನಗರದ ಲಲಿತ್ ಕ್ಯಾಸಲ್ ಅಂದರೆ it stands with discipline and is culture ಅಂತ. So we are very much serious and taken very discipline for overall development. So ಅದು ಒಂದು ನನಗೆ ತುಂಬ ಸಂತೋಷ ಆಗುತ್ತೆ. ಸೊ ಇದರಿಂದ ನಾನು ಹೇಳೋದು ಒಂದೇ, ಮಕ್ಕಳಿಗೆ ಒಳ್ಳೆ ಭವಿಷ್ಯ ಕಟ್ಕೊಳ್ಳೋಕ್ಕೆ ನಾವು ಕಷ್ಟ ಬೀಳ್ತಾ ಇದ್ದೀವಿ. ಸೊ ಅದೇ ಥರ ಎಲ್ಲರೂ ಒಂದು ಸಪೋರ್ಟ್ ಇದೆ, ಇನ್ನೂ ಮುಂದೆ ಮಾಡೋದು ತುಂಬಾ ಇದೆ. ಯಾಕಂದರೆ ನನ್ನ ಉದ್ದೇಶನೇ ಬೇರೆ ಇದೆ. ಯಾಕಂದರೆ ನಾನು IITಗೆ ಹೋದಾಗ ಅನಿಸ್ತಾ ಇತ್ತು ನಮ್ಮ ಎಜುಕೇಷನ್ ಸಿಸ್ಟಮ್ ಇನ್ನೂ ಮುಂದಕ್ಕೆ ತೊಗೊಂಡು ಹೋಗ್ಬೋದು. ಎಲ್ಲ class room technology driven 3 types of education. One is traditional education, ನಮ್ಮ ರೂಟ್ಸ್ ಬಿಡೋಕ್ಕಾಗೋದೇ ಇಲ್ಲ, ರೂಟ್ಸ್ ಇಲ್ದಿರ ಏನೂ ಇರೋಕ್ಕಾಗಲ್ಲ. ಸೊ ನಮ್ಮ ಎಜುಕೇಷನ್ ಟ್ರೆಡಿಷನ್ ಬೇಕೇ ಬೇಕು. ಇವತ್ತಿರೋ ಕರೆಂಟ್ CBSE board school ನಮ್ಮದು, ಪ್ಲಸ್ ಟೆಕ್ನೋ ಡ್ರಿವನ್ ಸ್ಕೂಲ್ಸು, ಇವೆರಡು ಮೂರು ಕಾಂಬಿನೇಷನ್ ಮಾಡಿದಾಗ ಮಕ್ಕಳು ಭವಿಷ್ಯ ಕಟ್ಕೊಡ್ಬೋದು. ಅದರಲ್ಲಿ ನಾವೊಂದು ಶ್ರಮ ಪಡ್ತಾ ಇದ್ದೀವಿ. ನಿಜವಾಗ್ಲೂ ದೇವ್ರ ಆಶೀರ್ವಾದ ನಮ್ಮ ಮೇಲಿತ್ತು, ನಮ್ಮ ಮಕ್ಕಳ ಮೇಲಿರಲಿ, ಅವ್ರು ಒಳ್ಳೆ ಭವಿಷ್ಯ ಕಟ್ಕೊಡೋದಕ್ಕೆ ನಮ್ಮ ಕಡೆ ಏನಾಗುತ್ತೆ ಅದು ಮಾಡ್ತೀವಿ. ನಮ್ಮೆಲ್ಲ ಸಿಬ್ಬಂದಿ ವರ್ಗಕ್ಕೂ ಮತ್ತು ನಮ್ಮ ಆಡಳಿತ ಮಂಡಳಿ ವರ್ಗಕ್ಕೂ ಮತ್ತು ಪೋಷಕರಿಗೂ ಮತ್ತು ಮಕ್ಕಳಿಗೂ ಎಲ್ಲರಿಗೂ ತುಂಬ ಧನ್ಯವಾದಗಳು. ಮತ್ತು ಈ ಮೀಡಿಯಾ ಎಲ್ಲ ಬಂದಿದ್ದೀರಾ, ನಮ್ಮ ಶಾಲೆ ಬಗ್ಗೆ ನಿಮಗೂ ತಿಳಿದಿದೆ, ವಿಚಾರಿಸಿದ್ದೀರಾ, ಮತ್ತು ಪೋಷಕರ ಬಗ್ಗೆ ಅವರ ಅಭಿಪ್ರಾಯ ತೊಗೊಂಡಿದ್ದೀರಾ. ಸೊ ನನಗೆ ಏನಪ್ಪ ಅಂದರೆ, ಈಗ ಒಳ್ಳೆಯದನ್ನ ಕಷ್ಟ ಬಿದ್ದು ಮಾಡ್ತಾಯಿದ್ದೀವಿ. ಸೊ ಅದು ನಿಮ್ಮ ಒಂದು ಸಹಕಾರ ಮತ್ತು ಸಪೋರ್ಟ್ ಕೊಟ್ಟರೆ definitely we can do wonderful. So ನಿಮಗೂ ಧನ್ಯವಾದಗಳು. ಮುಂದೆ ಹೀಗೆ ನಮ್ಮ ಮಕ್ಕಳು ಒಳ್ಳೆ ಭವಿಷ್ಯ ಕಟ್ಟೋದಕ್ಕೆ ನಮ್ಮ ಕೈಲಿ ಏನಾಗುತ್ತೆ ಅದನ್ನು ಕಷ್ಟ ಬಿದ್ದು ಮಾಡ್ತೀವಿ. Thank you.
ಏನು ಇವತ್ತು ಆ ಮಕ್ಕಳಿಗೆ ಈ ಅಂಕವನ್ನು ಪಡೀಲಿಕ್ಕೆ ತಾವು ಏನು ಒಂದು ಟೆಕ್ನಾಲಜಿಯನ್ನು, ಒಂದು ಮೆಥಡನ್ನು ಅನುಭವಿಸ್ತೆ ಅಂತಕ್ಕದ್ದು ನಮ್ಮ ಚಾನಲಲ್ಲಿ ಹಂಚ್ಕೊಳ್ಬೇಕಂತ ಕೇಳ್ಕೊಳ್ತೀನಿ.
ಪ್ರಪ್ರಥಮವಾಗಿ ಚಾನೆಲ್ ಅವರಿಗೆ ನಮಸ್ಕಾರ. ನಮಗೆ ಇಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿರೋದಕ್ಕೆ ನಮಗೂ ಭಾಳ ಸಂತೋಷ ಆಗಿದೆ. ನಮ್ಮ ಮಕ್ಕಳು 100ಕ್ಕೆ 100ರಷ್ಟು ಅಂಕಗಳನ್ನು ಗಳಿಸಿ ಈ ಒಂದು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಇದು ಮೊದಲನೇ ವರ್ಷ ಅಲ್ಲ, ಕಳೆದ 5 ವರ್ಷಗಳಿಂದ ನಮ್ಮ ಮಕ್ಕಳು ಇದೇ ಥರ ಮಾಡ್ಕೊಂಡು ಬಂದಿದ್ದಾರೆ. ಈ ಮಕ್ಕಳು ಹೀಗೆ ಮಾಡ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಪ್ರಪ್ರಥಮವಾಗಿ ನಾನು ಹೇಳೋದು ನಮ್ಮ ಒಂದು ಶಿಕ್ಷಕ ವೃಂದದವರು. ಒಳ್ಳೆಯ ಶಿಕ್ಷಕರು ಒಂದು ಯಾವುದೇ ಒಂದು ಮಾದರಿ ಶಾಲೆಗೆ ಒಂದು ಬುನಾದಿ ಇದ್ದ ಹಾಗೆ, ಹಾಗೆ ಒಳ್ಳೆ ಶಿಕ್ಷಕರನ್ನು ಶಾಲೆಯವರು ನೇಮಕ ಮಾಡಿದ್ದಾರೆ. ಎಲ್ಲ ಶಿಕ್ಷಕರಿಗೂ ಟ್ರೈನಿಂಗ್ ಆಗಿದೆ, ತರಬೇತಿಯನ್ನು ಪಡೆದಿದ್ದಾರೆ. ಮತ್ತು ಅವರು ಪ್ರತಿ ವರ್ಷ ಶಾಲೆ ಪ್ರಾರಂಭ ಆಗಲಿಕ್ಕಿಂತ ಮುಂಚೆ ಅವರಿಗೆ ಒಂದು ಟ್ರೈನಿಂಗನ್ನು ಇಲ್ಲಿ ಕೊಡ್ತಾರೆ, ಸ್ಕೂಲಲ್ಲಿ ಟ್ರೈನಿಂಗ್ ಕೊಡ್ತಾರೆ. ಕೊಟ್ಟು ಅವರಿಗೆ ಆಮೇಲೆ ತರಗತಿಗಳಲ್ಲಿ ಪಾಠವನ್ನು ಮಾಡ್ಲಿಕ್ಕೆ ಬಿಡ್ತೀವಿ. ಅವರು ತರಗತಿಯಲ್ಲಿ ಪಾಠ ಮಾಡ್ತಾ ಇರುವಾಗಲೂ ಸಹಿತ ಪ್ರತಿದಿನ ಕ್ಲಾಸಿಗೆ ಹೋಗಿ ಅವರು ಹೇಗೆ ಮಾಡ್ತಾ ಇದ್ದಾರೆ, ಮೆಥಡಾಲಜಿ ಕರೆಕ್ಟಾಗಿ ಮಾಡ್ತಾ ಇದ್ದಾರಾ, ಸಿಲೆಬಸ್ ಎಲ್ಲ ಕವರ್ ಮಾಡ್ತಾ ಇದ್ದಾರಾ ಇಲ್ವಾ, ಆಮೇಲೆ ಯೂನಿಟ್ ಟೆಸ್ಟ್ಗಳನ್ನು ಮಾಡ್ತಾ ಇದ್ದಾರಾ ಒಂದೊಂದು ಚಾಪ್ಟರ್ ಮುಗಿದ ಕೂಡಲೇ, ಆಮೇಲೆ ಮತ್ತು ಇದು ಮಂತ್ಲಿ ಟೆಸ್ಟ್ಗಳು, ಪರೀಕ್ಷೆಗಳು ಅದನ್ನೆಲ್ಲ ಮಾಡಿದ್ದನ್ನು ನೋಡಿ ಇವರು ಪೋಷಕರನ್ನು ಸಹಿತ ಕರೆಸಿ ಅವರಿಗೆ ಅದ್ರ ಬಗ್ಗೆ ಒಂದು ಇದನ್ನು ಕಲ್ಪಿಸ್ಕೊಡ್ತೀವಿ, ಅವರಿಗೆ ಅವೇರ್ನೆಸ್ಸು ಕಲ್ಪಿಸ್ಕೊಡ್ತೀವಿ, ಅವ್ರ ಮಕ್ಕಳು ಹೇಗೆ ಓದ್ತಾ ಇದ್ದಾರೆ ಅಂತ. ಅದರ ಮೇಲೆ ಮತ್ತು ಟೀಚರ್ಸ್ ಏನು ಮಾಡ್ತಾರೆ ಅಂದರೆ, ಮಕ್ಕಳಿಗೆ ಎಲ್ಲಿ ಒಂದು ಅರ್ಥ ಆಗಿರಲ್ಲ ಚಾಪ್ಟರು, ಅಂಥದನ್ನು ನಮ್ಮ ಶಾಲೆಯಲ್ಲಿ ಸ್ಮಾರ್ಟ್ ಬೋರ್ಡ್ಸ್ ಹಾಕಿದ್ದಾರೆ ಇವ್ರು ಆಡಳಿತ ಮಂಡಳಿಯವರು. ಆ ಸ್ಮಾರ್ಟ್ ಬೋರ್ಡ್ಸನ್ನು ಯೂಸ್ ಮಾಡಿ ಇನ್ನೂ ಹೆಚ್ಚಿನ ಒಂದು ಇದನ್ನು ಮಕ್ಕಳಿಗೆ ಇನ್ಫಾರ್ಮೇಷನನ್ನು ಕೊಡ್ತಾರೆ. ಹೀಗಾಗಿ ಮಕ್ಕಳಿಗೆ ಅದು ಸರಿಯಾಗಿ ಅರ್ಥ ಆಗುವಂಥ ಒಂದು ಅವಕಾಶ ಇದೆ. ಯಾವಾಗ ಮಕ್ಕಳು ಸರಿಯಾಗಿ ಅರ್ಥ ಮಾಡ್ಕೊಂಡಿರ್ತಾರೋ ಅದನ್ನು ಆರಾಮಾಗಿ ಬರೆಯೋದಕ್ಕೆ ಸಾಧ್ಯ. ಇದೇ ಮುಖ್ಯ ಅಂತ ನನಗನ್ಸುತ್ತೆ. ಮಕ್ಕಳಿಗೆ ತಿಳಿಯುವಂತೆ ಪಾಠವನ್ನು ಮಾಡುವುದು, ಅವರನ್ನು ಒಂದೊಂದು ಹಂತದಲ್ಲೂ ಸಹಿತ ಪರೀಕ್ಷೆ ಮಾಡಿ ಅವ್ರು ಎಲ್ಲಿ ತಪ್ಪಿದ್ದಾರೆ, ಅದನ್ನು ಇನ್ನೂ ಹೇಗೆ ಉತ್ತಮಪಡಿಸ್ಕೋಬಹುದು ಅನ್ನೋದನ್ನು ತಿಳಿಸ್ತಾ ಹೋದಾಗ ಆ ಮಕ್ಕಳು ಒಂದು ಅಭಿವೃದ್ಧಿಗೆ ಒಳ್ಳೆಯ ಒಂದು ತೇರ್ಗಡೆ ಆಗೋದಕ್ಕೆ ಕಾರಣ ಆಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ.
First of all, thank you so much for giving me this opportunity to be in Lalit Castle International School. This is not just a school to me, this is a home.
Because here the teachers are not just like a teacher, they teach you as your mothers. And the spirit and the confidence that they built up in me to speak up and to understand all the concepts properly. And here I am, my Sanskrit teacher, where I have scored a centum in Sanskrit, and I'm really thankful for her for always boosting my confidence and making me know that I'll be able to do it. And all the teachers here, like my class teacher, Mrs. Sindhu ma'am, and all the teachers, even the maths teacher, there has so much efforts put upon. Like, they don't teach you like you are just a student here, but it's a part of a family, that is a LCIS family. Every day we learn something new. The school just not only builds something called as academic excellence, but it also makes you believe that there is something that you learn about your manners, ethics, and what you can become in future. The school has made me know that what I can be in my future, and here I am standing in front of all of you and talking and expressing my views. This is all because of this school. It has made me the confidence that I am having here and speaking up right in front of all of you. It's all because of the school and the teachers. Like even for Sanskrit, we have always made sure that we try to complete all the kinds of previous year questions, and we try to understand the concepts deeply. Like in mathematics also, we have always worked upon it. Social science was one of my favorite subject, and I really think I would have done much better in that. I have scored a 97 in that, and I think so there would be some mistakes, and like I got 92.2, and definitely what my school has given me is the best. I think so I was able to score much more than that, but I accept that I would have done a little more than what I have done.
क्या है ना, जब से हम उत्तर प्रदेश से हैं, यूपी से, फर्स्ट टाइम हम यहाँ पे आए हैं। ललित कैसल में उसका एडमिशन करवाया फिफ्थ से, 6 इयर्स हो गए और 6 इयर्स में यहीं से है। उसको यहाँ से बहुत लगाव है और बहुत अच्छा हमको फर्स्ट 6 ईयर से फर्स्ट वही आ रही है, कभी वो सेकंड नहीं आई अभी तक। तो बोर्ड में भी अच्छा आया उसका। उसके लिए मैं स्कूल के लिए बहुत थैंक्सफुल हूँ। टीचर्स के लिए बहुत विश करती हूँ, बहुत अच्छा है, बहुत अच्छे से उन लोगों ने उसको संभाला। कभी कोई भी एक भी उसके लिए कोई भी मैंने पूछा कोई कंप्लेन, एनी कंप्लेन, कुछ भी नहीं। Teacher, director sir, principal ma'am सभी मुझसे अच्छे से बात करते हैं आके यहाँ पे हिंदी में। मैं हिंदी मीडियम से हूँ तो मुझसे हिंदी से सभी बात करते हैं।
CBSE ಫಲಿತಾಂಶ ರಾಜ್ಯಾದ್ಯಂತ ಹೊರಬಿದ್ದಂಥ ಸಂದರ್ಭದಲ್ಲಿ ಲಲಿತ್ ಕ್ಯಾಸಲ್ ಇಂಟರ್ನ್ಯಾಷನಲ್ ಶಾಲೆ ಅತ್ಯುತ್ತಮ ಶ್ರೇಣಿಯಲ್ಲಿ ತೇರ್ಗಡೆ ಅಂತ ಕಂಡುಬಂತು. ಆದ ಕಾರಣ ತಾವು ಕೂಡ ಉತ್ತಮವಾದ ಫಲಿತಾಂಶವನ್ನು ಪಡ್ಕೊಂಡಿದ್ದೀರಾ. ಈ ಫಲಿತಾಂಶ ಪಡೀಲಿಕ್ಕೆ ಈ ಶಾಲೆಯ ಶಿಕ್ಷಕರು ಯಾವ ರೀತಿ ನಿಮಗೆ ಬೋಧನೆ ಮಾಡಿದ್ರು, ನೀವು ಯಾವ ರೀತಿ ಎಕ್ಸಾಮ್ ಕಂಟೆಸ್ಟ್ ಮಾಡೋಕ್ಕಾಗ್ತು, ಯಾವ ರೀತಿ ಇಷ್ಟು ಉತ್ತಮವಾದ ಸ್ಕೋರನ್ನು ಪಡೀಲಿಕ್ಕೆ ಅವಕಾಶ ಆಯಿತು ಅಂತ ನಮ್ಮ ಚಾನಲ್ನೊಂದಿಗೆ ಮಾತಾಡಬೇಕು ಅಂತ ಕೇಳ್ತೇವೆ.
ನನ್ನ ಹೆಸರು ವೈಷ್ಣವಿ. ನಾನು ಲಲಿತ್ ಕ್ಯಾಸಲ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದ್ತಿದ್ದೇನೆ. ಸೊ ನನಗೆ 83.2% ಬಂದಿತ್ತು. ಸೊ ನಮ್ಮ ಸ್ಕೂಲ್ ತುಂಬ ಸಹಾಯ ಮಾಡಿದ್ದಾರೆ ಪ್ರತಿಯೊಂದು ಸ್ಟೆಪ್ಪಲ್ಲಿ ಸಹ. ನಮ್ಮ ಡೈರೆಕ್ಟರ್ ಸರ್ ಆಗಲಿ, ಪ್ರಿನ್ಸಿಪಲ್ ಮ್ಯಾಮ್ ಎಲ್ಲರೂ ತುಂಬ ಸಹಾಯ ಮಾಡಿದ್ದಾರೆ. ಟೀಚರ್ಸು ಸಹ ತುಂಬ ಪ್ರೋತ್ಸಾಹ ನೀಡಿದ್ದಾರೆ ಎಲ್ಲರಿಗೂ. ಪ್ರತಿಯೊಂದು ಪಾಠ ಹೇಳ್ಕೊಡೋದಾಗಲಿ ಎಲ್ಲದರಲ್ಲೂ ಸಹ ತುಂಬ ಸಹಾಯ ಮಾಡಿ ನಮ್ಮನ್ನ ಈ ಮಟ್ಟಕ್ಕೆ ಬೆಳೆಯೋ ಹಾಗೆ ಮಾಡಿದ್ದಾರೆ. ಸೊ ನಾನು ತುಂಬ ಧನ್ಯಳಾಗಿದ್ದೇನೆ ಸ್ಕೂಲ್ಗೋಸ್ಕರ.
ಇಲ್ಲಿ ಸೇರಿಸಿದಾಗ ಅವಳಿಗೆ ಏನೇ ಒಂದು ರೀತಿಯ ಪ್ರಯತ್ನ ಮಾಡಿರ್ಬೋದು, ಇದಕ್ಕೆಲ್ಲ ಒಂದು ನೀರೆರೆದು ಪೋಷಿಸಿರೋರು ಈ ಶಾಲಾ ಸಿಬ್ಬಂದಿ ವರ್ಗದವರು. ಇಲ್ಲಿನ ಗುರುಗಳಾಗಿರ್ಬೋದು ಅಥವಾ ಏನೇ ಒಂದು ಇವ್ರಿಗೆ ಹೇಳ್ಕೊಡೋ ರೀತಿ ಆಗಿರ್ಬೋದು, ವರ್ಕ್ ಕೊಟ್ಟಿರೋದಾಗಿರ್ಬೋದು, ಎಲ್ಲವೂ ಇವರನ್ನು ಒಂದು ಮಟ್ಟದಲ್ಲಿ ಇವರು ಸಾಧನೆ ಮಾಡಲಿ ಅಂತಲೇ ಹೇಳ್ಕೊಟ್ಟಿದ್ದು. ಹಾಗಾಗಿ ನಾನು ಈ ಶಾಲೆಗೆ ಚಿರಋಣಿಯಾಗಿ ಇರ್ತೇನೆ ಸರ್.
CBSE ಫಲಿತಾಂಶ ಹೊರಬಿದ್ದಂಥ ಸಂದರ್ಭದಲ್ಲಿ ಲಲಿತ್ ಕ್ಯಾಸಲ್ ಇಂಟರ್ನ್ಯಾಷನಲ್ ಶಾಲೆ ಬಹಳ ಅತ್ಯುತ್ತಮ ಶ್ರೇಣಿಯನ್ನು ಪಡ್ಕೊಂಡಿದೆ. ಆದ ಕಾರಣ ತಾವು ಕೂಡ ಉತ್ತಮವಾದ ಶ್ರೇಣಿಯಲ್ಲಿ ತೇರ್ಗಡೆ ಆಗಿದ್ದೀರಾ. ಈ ತೇರ್ಗಡೆ ಆಗಲಿಕ್ಕೆ ಶಾಲೆಯ ಶಿಕ್ಷಕರು ಮತ್ತು ಸಿಬ್ಬಂದಿ ವರ್ಗದವರು ಯಾವ ರೀತಿ ನಿಮಗೆ ಸಲಹೆ ಮಾಡಿದ್ರು, ನಿಮಗೆ ಬೋಧನೆ ಮಾಡಿದ್ರು ಅಂತಕ್ಕಂಥದ್ದನ್ನು ನಮ್ಮ ಚಾನಲ್ಗೆ ತಿಳಿಸ್ಬೇಕು.
ಧನ್ಯವಾದ ಸರ್. ನಮ್ಮೆಲ್ಲರಿಗೂ ಸಖತ್ ಖುಷಿಯಾಗಿದೆ. ಈ ದಿನ ನಾವೆಲ್ಲರೂ ಇಲ್ಲಿ ಒಟ್ಟಿಗೆ ಸೇರಿ ರಿಸಲ್ಟ್ಸ್ ಬಂದಾಗ ಅದನ್ನು ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದೀವಿ. At the end of the day results ಎಲ್ಲ ನಮ್ಮ ಸ್ಕೂಲ್ ಹೆಂಗೆ ಬೆಳೆಸಿದೆ, ನಮ್ಮ ಟೀಚರ್ಸ್ ಆಗಿರ್ಬೋದು, ಪ್ರಿನ್ಸಿಪಲ್ ಆಗಿರ್ಬೋದು, ಡೈರೆಕ್ಟರ್ಸ್ ಆಗಿರ್ಬೋದು, ಅವರು ನಮ್ಮ ಮೇಲೆ ಎಷ್ಟು ಶ್ರಮ ಪಟ್ಟಿದ್ದಾರೆ, ನಮ್ಮನ್ನ ಈ ಲೆವೆಲಿಗೆ ತೊಗೊಂಬರೋಕ್ಕೆ ಹೆಂಗೆ ಮಾಡಿದ್ದಾರೆ, ನಮ್ಮ ಡಿಸಿಪ್ಲಿನ್ ಮತ್ತು ಸ್ಪೋರ್ಟ್ಸ್ ಮೇಲೂ ಸಖತ್ ಧ್ಯಾನ ಕೊಟ್ಟಿದ್ದಾರೆ, ಓದೋದಲ್ಲದೆ ಇರೋ ಎಲ್ಲ ಏರಿಯಾಸಲ್ಲೂ ಚೆನ್ನಾಗಿ ಗಮನ ಹರಿಸಿದ್ದಾರೆ ಅಂತ ನನ್ನ ಅಭಿಪ್ರಾಯ ಸರ್.
CBSE ಫಲಿತಾಂಶ ಹೊರಬಿದ್ದಂಥ ಸಂದರ್ಭದಲ್ಲಿ ರಾಜರಾಜೇಶ್ವರಿ ನಗರದಲ್ಲೇ ಲಲಿತ್ ಕ್ಯಾಸಲ್ ಇಂಟರ್ನ್ಯಾಷನಲ್ ಶಾಲೆಯ ಫಲಿತಾಂಶ ಬಹಳ ಅತ್ಯುತ್ತಮ ಶ್ರೇಣಿಯಲ್ಲಿ ತೇರ್ಗಡೆ ಆಗಿದ್ದೀರಾ. ಈ ತೇರ್ಗಡೆ ಆಗಲಿಕ್ಕೆ ಈ ಶಾಲೆ ಪಟ್ಟಿರ್ತಕ್ಕಂಥ ಶ್ರಮ, ಆ ಶಿಕ್ಷಕರ ಒಂದು ಅಭಿಮಾನ ನಿಮ್ಗೆ ಯಾವ ರೀತಿ ಬೋಧನೆ ಮಾಡ್ತು ಅಂತಕ್ಕಂಥದ್ದು?
ಇದು ಈ ಶಾಲೆ ತುಂಬ ಅಂದರೆ ಯಾರ್ಯಾರು ವೀಕ್ ಸ್ಟೂಡೆಂಟ್ ಇದ್ರಲ್ವ, ಅವ್ರಿಗೂ ಎಲ್ಲ ಸಪೋರ್ಟ್ ಮಾಡಿದ್ರು ಅವರು. ಅಂದರೆ ಯಾರನ್ನೂ ಬಿಟ್ಕೊಟ್ಟಿಲ್ಲ. ಎಲ್ಲರಿಗೂ ತುಂಬ ಕಡಿಮೆ ಮಾರ್ಕ್ಸ್ ತೊಗೊಂಡಿದ್ದವ್ರಿಗೂ ಲೈಕ್ ತುಂಬ ಇದು ಮಾಡಿದ್ರು, ಹೆಲ್ಪ್ ಮಾಡಿದ್ರು, ಎಕ್ಸ್ಟ್ರಾ ಕ್ಲಾಸಸ್ ಎಲ್ಲ ಇಟ್ಟರು. ಅದಕ್ಕೆ ಹೆಲ್ಪ್ ತುಂಬ ಆಯಿತು. ಅದೇ ತುಂಬ ಧನ್ಯವಾದಗಳು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ತುಂಬ ಹೆಲ್ಪ್ ಮಾಡಿದ್ರು. ಲಾಸ್ಟ್ ಮೂಮೆಂಟಲ್ಲೂ ಏನೂ ಬಿಟ್ಕೊಟ್ಟಿಲ್ಲ. ಮನೆಗೆ ಹೋದ್ಮೇಲೂ ಕಾಲ್ ಮಾಡಿ ಕೇಳಿದ್ರು, ಎಲ್ಲ ಹೆಲ್ಪ್ ಮಾಡಿದ್ರು. ಅದಕ್ಕೆ ತುಂಬ ಧನ್ಯವಾದಗಳು ಹೇಳ್ತೇನೆ.
ತಮ್ಮ ಲಲಿತ್ ಕ್ಯಾಸಲ್ ಇಂಟರ್ನ್ಯಾಷನಲ್ ಶಾಲೆ ಇವತ್ತು RR ನಗರದಲ್ಲಿ ಅತ್ಯುತ್ತಮ ಶ್ರೇಣಿಯ ಉತ್ತಮವಾದ ಫಲಿತಾಂಶವನ್ನು ಪಡ್ಕೊಂಡಿದೆ. ಈ ಫಲಿತಾಂಶವನ್ನು ಪಡ್ಕೊಳಕ್ಕೆ ತಾವು ಪಟ್ಟಿರ್ತಕ್ಕಂಥ ಏನು ಶ್ರಮ?
So this school helped me in various ways. When it comes to studies, director sir himself came to take our classes, maths classes, and he supported us. He gave us extra classes also from after the school from 6 to from 4 to 6. So that helped very much. And after that, he gave us various tips also to how to study, how to manage your time. So this helped me in a lot to accomplish this goal.